ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ ಐದು. ಮನೆ ಸೇರಿದ ಮನ್ವಿತ್ ಅಮ್ಮನ ಮಾತಿನಂತೆ ಹಿತಾಳಿಗಾಗಿ ಪಿಜಿ ಹತ್ತಿರದಲ್ಲಿರುವ ಕಾಲೇಜ್ ಒಂದರನ್ನು ಆಯ್ಕೆ ಮಾಡಿದನು. ಹೆಣ್ಣು ಮಕ್ಕಳ ಜೊತೆ ಹೆಚ್ಚು ಒಡನಾಟವಿರದ ಅವನಿಗೆ ತಂಗಿ ಮಾನ್ವಿಯೇ ಬೆಸ್ಟ್ ಫ್ರೆಂಡ್. ಅವಳ ಜೊತೆಗೆ ಚರ್ಚಿಸಿ ಕಾಲೇಜು ಹಾಗೂ ಪಿಜಿಯನ್ನು ಆಯ್ಕೆ ಮಾಡಿದನು. ಹಿತಾಳ ಪರಿಸ್ಥಿತಿಯನ್ನು ಕಂಡವನಿಗೆ ಅಮ್ಮ ಹೇಳದಿದ್ದರೂ ಸಹಾಯ ಮಾಡುವ ಮನಸ್ಸಾಗಿತ್ತು. ಆದರೆ ಅಮ್ಮನೇ ಅದಕ್ಕೆ ಮುಂದೆ ಬಂದ ಮೇಲೆ ಸುಮ್ಮನಿದ್ದನಷ್ಟೇ. ಮುಂಜಾನೆ ಎಂದಿಗಿಂತಲೂ ಸ್ವಲ್ಪ ಬೇಗನೆ ಎದ್ದ ಹಿತ ಲಗುಬಗೆಯಿಂದ ಮನೆ ಕೆಲಸದ ಜೊತೆಗೆ ಕೊಟ್ಟಿಗೆಯ ಕೆಲಸಗಳನ್ನು ಬೇಗನೆ ಮಾಡಿ ಮುಗಿಸಿದ್ದಳು. ತನಗೆ ಸನ್ಮಾನವಿದೆ ಎನ್ನುವ ಖುಷಿಯಿಂದಲೂ ಹೆಚ್ಚಾಗಿ ತನ್ನ ಮುಂದಿನ ಶಿಕ್ಷಣ ಚೆನ್ನಾಗಿರುತ್ತದೆ ಎಂಬ ಸಂತಸ ಅವಳಲ್ಲಿ ಮನೆ ಮಾಡಿತ್ತು. ತನ್ನೆಲ್ಲ ಕೆಲಸ ಮುಗಿಸಿ ರೆಡಿಯಾದವಳು ದೇವರಿಗೆ ಕೈ ಮುಗಿದು ಹೋಗುವ ಕೆಲಸ ಸುಸೂತ್ರವಾಗಿ ನಡೆಯಲೆಂದು ಕೇಳಿಕೊಂಡು ಅಲ್ಲೇ ಇದ್ದ ಅಪ್ಪನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡಳು. ಕಾಲಿಗೆ ಬಿದ್ದ ಮಗಳ ಮೇಲೆತ್ತಿದ ಶಿವಣ್ಣ, ಮಗಳೇ, ನನ್ನಿಂದಂತೂ ನಿನ್ನನ್ನು ಸುಖವಾಗಿ ನೋಡಿಕೊಳ್ಳಲು ಆಗಲಿಲ್ಲ. ನೀನು ಅನುಭವಿಸುವ ಕಷ್ಟ ನೋಡಲಾರದೆ ಆ ದೇವರೇ ಆ ತಾಯಿಯ ರೂಪದಲ್ಲಿ ಬಂದಿದ್ದಾನೆಂದು ಕಾಣಿಸುತ್ತದೆ. ಹೋಗು ಮಗಳೇ, ನಿನಗೆ ಒಳ್ಳೆಯದಾಗಲಿ. ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ, ಹೆಸರು ಸಂಪಾದಿಸು ಕಂದ ಎಂದು ಮನಸಾರೆ ಹರಸಿದ್ದರು. ಅಪ್ಪನ ಮಾತುಗಳನ್ನು ಕೇಳಿದವಳಿಗೆ ಕಣ್ತುಂಬಿ ಬಂದಿತ್ತು. ಅಪ್ಪ ಮಗಳ ಮಾತುಕತೆಯನ್ನು ಗಮನಿಸಿದ ರಾಜೇಶ್ವರಿ, ಏನು ಅಪ್ಪ ಮಗಳ ಡ್ರಾಮಾ ಬಾರಿ ಜೋರಾಗಿಯೇ ನಡೆಯುತ್ತಿದೆ. ಏನು ಮುದುಕಪ್ಪನಿಗೆ ಈವರೆಗೆ ಇಲ್ಲದ ಪ್ರೀತಿ ಮಮಕಾರ ಮಗಳು ಟಾಪರ್ ಆದ ತಕ್ಷಣ ಉಕ್ಕಿ ಹರಿಯುತ್ತಾ ಇದೆ, ಏನು ಕತೆ ಎಂದು ಹಂಗಿಸಿ ಮಾತನಾಡಿದ್ದಳು. ಚಿಕ್ಕಮ್ಮನ ಕಾಲಿಗೆ ಆಶೀರ್ವಾದ ಮಾಡಿ ಎಂದು ಬಗ್ಗಿದವಳ ಮುಡಿ ಹಿಡಿದು ಮೇಲೆತ್ತಿದ ರಾಜೇಶ್ವರಿ, ಏನೇ ಅಹಂಕಾರ ನೆತ್ತಿಗೆ ಏರಿದಂತೆ ಕಾಣುತ್ತಿದೆ. ಅವರೆಲ್ಲ ಸಹಾಯಕ್ಕೆ ಇದ್ದರೆಂದು ಹೆಚ್ಚು ಬೀಗಬೇಡ. ಅದನ್ನೆಲ್ಲ ಹೇಗೆ ನಿಲ್ಲಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು ಎಂದು ಹೊಡೆಯಲು ಕೈ ಮೇಲೆತ್ತಿದವಳು ಹೊರಗಿನಿಂದ ಯಾರೋ ಬಂದ ಸದ್ದು ಕೇಳಿ ಕೈ ಬಿಟ್ಟಿದ್ದಳು. ಮಗನೊಂದಿಗೆ ಒಳಗೆ ಬಂದ ಶಾಲಿನಿ, ಹಿತಾ ರೆಡಿಯಾದಿಯೇನಮ್ಮ? ಕಾಲೇಜಿಗೆ ಇಲ್ಲಿಂದ ತುಂಬಾ ದೂರವಿರುವುದರಿಂದ ಲೇಟಾಗಿ ಹೊರಟರೆ ಕಷ್ಟವಾಗುತ್ತದೆ. ಬೇಗ ಹೊರಟರೆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ತಲುಪಬಹುದು. ಅದಲ್ಲದೆ ಸಂಜೆ ನಿನಗಾಗಿ ಸನ್ಮಾನ ಕಾರ್ಯಕ್ರಮ ಬೇರೆ ಇಟ್ಟುಕೊಂಡಿದ್ದಾರಲ್ವಾ, ಬೇಗ ಬರಬೇಕು ನಾವು ಅಂತ ಅಂದವರು ರಾಜೇಶ್ವರಿ ಹಾಗೂ ಶಿವಣ್ಣನಲ್ಲಿ ಮಗಳನ್ನು ಕರೆದುಕೊಂಡು ಹೋಗುವುದಾಗಿ ತಿಳಿಸಿ ಅಲ್ಲಿಂದ ಹೊರಟು ಹೋಗಿದ್ದರು. ಮಗಳು ಅತ್ತ ಹೋಗುತ್ತಿದ್ದಂತೆಯೇ ಶಿವಣ್ಣ ಇನ್ನಾದರೂ ಅವಳ ಬಾಳು ಹಸನಾಗುವುದೆಂದು ಸಂತಸದಿಂದ ಗದ್ದೆಯ ಕಡೆಗೆ ಹೊರಟಿದ್ದರು.
ರಾಜೇಶ್ವರಿ ಮದುವೆಯಾಗಿ ಆ ಮನೆಗೆ ಬಂದಾಗಿನಿಂದ ಯಾವತ್ತೂ ಹಿತಳನ್ನು ಮಗಳ ದೃಷ್ಟಿಯಿಂದ ನೋಡಿರಲೇ ಇಲ್ಲ. ಮೊದಲೆಲ್ಲ ದರಿದ್ರದವಳಾದರೆ ಆ ನಂತರ ಮನೆ ಕೆಲಸಕ್ಕೆಂದು ನೇಮಿಸಿಕೊಂಡ ಆಳಿನಂತಾಗಿದ್ದಳು. ಅವಳಿಗೆ ಬೈದು ಹೊಡೆದು ಕೆಲಸ ಮಾಡಿಸಿಕೊಂಡು ಅಭ್ಯಾಸವಾಗಿ ಹೋಗಿತ್ತವಳಿಗೆ. ಈಗ ಓದಿಗೆಂದು ಅವಳು ದೂರ ಹೋದರೆ ತನಗೇ ಕಷ್ಟವಾಗುವುದರಿಂದ ಅವಳ ಓದನ್ನೇ ಹೇಗಾದರೂ ಮಾಡಿ ತಪ್ಪಿಸಿದರೆ ತನಗೊಂದು ಪರ್ಮನೆಂಟ್ ಸಂಬಳವಿಲ್ಲದ ಕೆಲಸಕ್ಕೆ ಜನ ಮಾಡಿಕೊಂಡೆ ಕೊಂಡಂತೆ ಆಗುತ್ತದೆ ಎಂಬುದು ಅವಳ ಆಲೋಚನೆಯಾಗಿತ್ತು. ಇದರಲ್ಲಿ ತನ್ನ ಕೈವಾಡ ಇದೆ ಎಂದು ಊರ ಜನರಿಗೆ ತಿಳಿಯದ ರೀತಿಯಲ್ಲಿ ಅದು ಹೇಗೆ ಅವಳ ಓದನ್ನು ತಪ್ಪಿಸುವುದೆಂದು ಉಪಾಯ ಹುಡುಕುತ್ತಿದ್ದವಳ ಬಳಿಗೆ ಬಂದಿದ್ದನು ಅವಳ ತಮ್ಮ ರಾಜೇಶ್. ಅಕ್ಕ, ನೀನು ಒಪ್ಪಿಕೊಂಡರೆ ನನ್ನ ಬಳಿಯೊಂದು ಉಪಾಯವಿದೆ ಅಂತ ಹೇಳಿದಾಗ ಅವಳು, ಏನು ಅದು ನನಗೆ ಹೊಳೆಯದೇ ಇರುವಂತಹ ಉಪಾಯ ನಿನ್ನ ಬಳಿಯಲ್ಲಿರುವುದು ಅಂತ ಹೇಳಿದ್ದಳು. ಮೊದಲೇ ಹಿತ ಒಂದು ಬಾರಿ ಸಿಕ್ಕರೆ ಸಾಕೆಂದು ಜೊಲ್ಲು ಸುರಿಸುತ್ತಿದ್ದ ರಾಜೇಶ್ ಈ ಬಾರಿಯಂತೂ ಅಕ್ಕನ ಸಪೋರ್ಟ್ ಸಿಕ್ಕರೆ ತನ್ನ ಆಸೆಯನ್ನು ಪೂರೈಸಿಕೊಳ್ಳುವುದು ಸುಲಭವೆಂದರಿತು ನಿಧಾನವಾಗಿ ಅಕ್ಕನ ಅಕ್ಕನಿಗೆ ತನ್ನ ಯೋಜನೆಯನ್ನು ವಿವರಿಸಿದ್ದನು. ಆದರೆ ಈ ಬಾರಿ ಮಾತ್ರ ಹಿತಾಳ ಪುಣ್ಯಕ್ಕೆ ರಾಜೇಶ್ವರಿ ಅವನ ಈ ಉಪಾಯವನ್ನು ನೇರವಾಗಿ ತಿರಸ್ಕರಿಸಿದ್ದಲ್ಲದೆ, ಎಂದಿಗೂ ಈ ತರದ ಉಪಾಯವನ್ನು ಇನ್ನೊಂದು ಬಾರಿ ಕೊಡಲು ಹೋಗಬೇಡ, ಹಾಗೊಂದು ವೇಳೆ ತಪ್ಪಿಯೂ ಈ ಕೆಲಸವನ್ನು ಮಾಡಲೇ ಹೋಗಬೇಡ ಎಂದು ಹೇಳಿಬಿಟ್ಟಿದ್ದಳು. ನೀನೇನಾದರೂ ಈ ರೀತಿ ಮಾಡಲು ಹೋದರೆ ಊರೊಳಗೆ ಎಲ್ಲರೂ ತನ್ನನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾರೆಂದು ಹೇಳಿದ್ದಳು. ರಾಜೇಶನಿಗೆ ಅವಳ ಮಾತುಗಳಿಂದ ಮುಖಭಂಗವಾದಂತಾಯಿತು. ಆ ಹುಡುಗಿನ ಕಂಡರೆ ಇವಳಿಗಾಗದೆಂದು ಇವಳ ಬಳಿ ಈ ವಿಚಾರವನ್ನು ಹೇಳಿದರೆ ಇವಳೇನು ಈ ತರ ಉಲ್ಟಾ ಹೊಡೆದಳೆಂದು ಆಲೋಚಿಸುತ್ತಲೇ ಒಳಗಡೆ ಹೋಗಿದ್ದನು. ಅದೊಂದು ಬೆಂಗಳೂರಿನಲ್ಲಿರುವ ಪ್ರತಿಷ್ಠಿತ ಕಾಲೇಜ್. ಮೇಲಿಂದ ಮೇಲೆ ಕಾಣುವ ಎತ್ತರದ ಕಟ್ಟಡಗಳು, ಕ್ಯಾಂಪಸ್ ತುಂಬಾ ವಿದ್ಯಾರ್ಥಿಗಳು. ಹತ್ತಿರವಿದ್ದ ಇಬ್ಬರನ್ನು ಬಿಟ್ಟರೆ ಉಳಿದವರೆಲ್ಲರೂ ಅಪರಿಚಿತರು. ಇದನ್ನೆಲ್ಲ ನೋಡಿದವಳಿಗೆ ನಿಜವಾಗಿಯೂ ಭಯವಾಗಿತ್ತು. ಒಳ ಕರೆದುಕೊಂಡು ಹೋದವರು ಎಲ್ಲಾ ಫಾರ್ಮಾಲಿಟೀಸ್ ಮುಗಿಸಿ ಹೊರಬರುವಾಗ ಮಧ್ಯಾಹ್ನ ಕಳೆದಿತ್ತು. ಹಿತಾಳಿಗೆ ಬೇಕಾಗುವ ಬುಕ್ಸ್, ಯೂನಿಫಾರ್ಮ್ನಿಂದ ಹಿಡಿದು ಬರೆಯುವ ಪೆನ್ನವರೆಗೆ ಎಲ್ಲನ್ನೂ ಅವಳಿಗಾಗಿ ಕೊಂಡುಕೊಂಡರು ಶಾಲಿನಿಯವರು. ಹುಡುಗಿಯಂತೂ ಮೂಕ ಪ್ರೇಕ್ಷಕಿಯಾಗಿದ್ದಳು. ಯಾವ ಜನುಮದ ಋಣಾನುಬಂಧವಿದು! ಸಂಬಂಧಗಳೆಲ್ಲ ಕಡಿದು ಹೋಗಿ ಒಂಟಿ ಬಳ್ಳಿಯಂತೆ ಜೀವಿಸುತ್ತಿರುವಾಗ ಯಾವುದೋ ಬಂಧವೊಂದು ಬಳ್ಳಿಯಂತೆ ಕಾಲಿಗೆ ಸುತ್ತಿಕೊಳ್ಳುತ್ತಾ ಇದೆಯಲ್ಲ. ಮೇಲಿಂದ ಮೇಲೆಗೆ ಕಷ್ಟವೇ ಕಂಡಿದ್ದ ನನಗೆ ಸುಖದ ಸಣ್ಣ ಬುಗ್ಗೆಯೊಂದು ಕಂಡಂತಾಗುತ್ತಿದೆಯಲ್ಲ ಎಂದು ಅಂದುಕೊಂಡಳು ಹಿತ.
ಅವಳಿಗೆಂದು ಬುಕ್ಸ್, ಯೂನಿಫಾರ್ಮ್ ಎಲ್ಲ ಕೊಂಡುಕೊಂಡವರು ಎಲ್ಲವನ್ನು ಕಾರೊಳಗಿಡುತ್ತಾ, ನೋಡು ಹಿತ, ಇದೆಲ್ಲ ನಿನಗಾಗಿಯೇ ಕೊಂಡುಕೊಂಡಿದ್ದಾದರೂ ಇವೆಲ್ಲ ಈಗ ನಮ್ಮ ಬಳಿಯಲ್ಲಿಯೇ ಇರಲಿ. ನೀನು ಪಿಜಿಗೆ ಶಿಫ್ಟ್ ಆಗುವ ದಿನ ಎಲ್ಲವನ್ನು ಹಿಡಿದುಕೊಂಡು ಹೋಗುವೆಯಂತೆ ಅಂತ ಹೇಳಿದಾಗ ಅವಳು, ಸರಿಯಮ್ಮ, ನನ್ನ ಬಾಯಲ್ಲಿ ಇದ್ದ ಮಾತನ್ನು ನೀವೇ ಹೇಳಿದಿರಿ. ಇವಾಗ ಇದನ್ನೆಲ್ಲ ಹಿಡಿದುಕೊಂಡು ಅಲ್ಲಿ ಹೋದರೆ ನಮ್ಮ ಚಿಕ್ಕಮ್ಮನಿಗೆ ಉರಿಯುತ್ತಿರುವ ದೀಪಕ್ಕೆ ತುಪ್ಪ ಸುರಿದಂತೆ ಆಗಬಹುದು. ಸುಮ್ಮನೆ ಅವರು ಕೆರಳುವಂತೆ ಮಾಡಿ ನಮಗೆ ನಾವೇ ಯಾಕೆ ನೋವು ಪಟ್ಟುಕೊಳ್ಳುವುದು ಅಂತ ಅಷ್ಟೇ ಅಂತ ಹೇಳಿದಾಗ ಶಾಲಿನಿಯವರು, ನೀನು ಹೇಳುವುದು ಸರಿಯಾಗಿದೆ ಹಿತ, ಅದಕ್ಕಾಗಿಯೇ ನಾನು ಕೂಡ ಅದನ್ನೇ ಹೇಳಿದೆ ಅಂತ ಹೇಳುತ್ತಾ ಅವಳಿಗೆಂದೇ ಒಂದು ಮೊಬೈಲನ್ನು ತೆಗೆದುಕೊಟ್ಟು, ಇದು ಯಾವುದಕ್ಕೂ ನಿನ್ನ ಬಳಿಯಲ್ಲಿ ಇರಲಿ ಎಂದವರ ಮಾತಿಗೆ ಹಿತ, ಇದೆಲ್ಲ ನನಗೆ ಬೇಕಾಗಿಲ್ಲ ಅಮ್ಮ ಎಂದು ಅವರ ಉಡುಗೊರೆಯನ್ನು ನಯವಾಗಿಯೇ ತಿರಸ್ಕರಿಸಿದ್ದಳು. ಇದನ್ನೇನಾದರೂ ಹಿಡಿದುಕೊಂಡು ಹೋದರೆ ಸುಮ್ಮನೆ ತೊಂದರೆಯಾಗುತ್ತದೆ ಎನ್ನುವುದು ಅವಳಿಗೆ ಗೊತ್ತಿತ್ತು. ಅದಕ್ಕವರು, ಈಗಿನ ಶಿಕ್ಷಣಕ್ಕೆ ಪಠ್ಯಪುಸ್ತಕಗಳು ಎಷ್ಟು ಅವಶ್ಯಕವೋ ಮೊಬೈಲ್ ಕೂಡ ಅಷ್ಟೇ ಅಗತ್ಯ ಹಿತ. ಪಠ್ಯಪುಸ್ತಕಗಳಲ್ಲಿರದ ಎಷ್ಟೋ ವಿಷಯಗಳನ್ನು ಈಗಿನ ಕಾಲದಲ್ಲಿ ಮೊಬೈಲ್ಗಳು ನೀಡುತ್ತದೆ. ಆದರೆ ಅದನ್ನು ದುರುಪಯೋಗ ಮಾಡಿಕೊಳ್ಳದೆ ಇದ್ದರಾಯಿತು. ಅಷ್ಟಕ್ಕೂ ನಿನ್ನ ತರಗತಿಗಳು ಶುರುವಾಗಲು ಇನ್ನೂ ಹೆಚ್ಚು ದಿನಗಳಿಲ್ಲ. ಹೆಚ್ಚೆಂದರೆ ಒಂದು ವಾರ ಅಷ್ಟೇ. ಅಷ್ಟರಲ್ಲಿ ನಿನಗೇನಾದರೂ ಸಹಾಯ ಬೇಕಿದ್ದರೆ ಅಥವಾ ಏನಾದರೂ ತೊಂದರೆಯಾದರೆ ನಮ್ಮನ್ನು ಸಂಪರ್ಕಿಸಲು ಉಪಯೋಗವಾಗಲೆಂದು ಕೊಡುತ್ತಿದ್ದೇನೆ. ಇದರಲ್ಲಿ ನನ್ನ ಮಗ ಮನ್ವಿತ್ನ ಹಾಗೂ ನಮ್ಮಣ್ಣನ ನಂಬರ್ ಸೇವ್ ಮಾಡಿಟ್ಟಿದ್ದೇನೆ. ಏನೇ ಸಹಾಯ ಬೇಕೆಂದರೂ ಮುಜುಗರವಿಲ್ಲದೆ ತಿಳಿಸು ಎಂದು ಅವಳಿಗೆ ಹೇಳಿದವರು ಮಗನಿಗೆ ಊರಿನ ಕಡೆಗೆ ಗಾಡಿಯನ್ನು ತಿರುಗಿಸಲು ಹೇಳಿದ್ದರು. ಕತೆ ಮುಂದುವರಿಯುತ್ತದೆ.